ಬೊಕ್ಕಸ ತುಂಬಿಸಲು ರಾಜ್ಯ ಸರ್ಕಾರ ಮುಂದು, ಗ್ಯಾರಂಟಿ ಹಣಕ್ಕೆ ರಾಜ್ಯ ಸರ್ಕಾರ ಪ್ಲಾನ್, ಜನಸಾಮಾನ್ಯನ ಮೇಲೆ ಭಾರಿ ಹೊರೆ, ಯಾವ ಯಾವ ಬೆಲೆಗಳು ಗಗನ ಮುಟ್ತಾ ಇವೆ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಬನ್ನಿ ಅದೇನು ಅಂತ ನೋಡೋಣ. ಪ್ರೀತಿ ವೀಕ್ಷಕರೇ, ಇತ್ತೀಚೆಗೆ ಕರ್ನಾಟಕದಲ್ಲಿ ಜನಸಾಮಾನ್ಯರಲ್ಲಿ ಹೆಚ್ಚು ಓಡಾಡ್ತಿರ್ತಕ್ಕಂಥ ಮಾತಂತ ಹೇಳಿದ್ರೆ ಬೆಲೆ ಏರಿಕೆ, ಬೆಲೆ ಏರಿಕೆ, ಬೆಲೆ ಏರಿಕೆ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ನಾನು ಯಾವ ಯಾವ ಒಂದು ಬೆಲೆ ಏರಿಕೆ ಆಗ್ತಾ ಇದಾವೆ, ಏಪ್ರಿಲ್ ಇಂದ ಯಾವ ಆಗಿದಾವೆ, ಹಿಂದೆ ಯಾವ ಆಗಿದಾವೆ ಅಂತಕ್ಕಂಥ ಮಾಹಿತಿಯನ್ನ ನಿಮಗ್ ಕೊಡುವ ಪ್ರಯತ್ನವನ್ನ ಮಾಡ್ತೀನಿ. ಇದರ ಒಟ್ಟಿಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಈ ವಿಡಿಯೋ ಕರ್ನಾಟಕದ ಎಲ್ಲರಿಗೂ ಬೇಕಾಗತ್ತೆ, ದಯವಿಟ್ಟು ಶೇರ್ ಮಾಡಿ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳ್ಕೊಳ್ತೀನಿ. ಪ್ರೀತಿ ವೀಕ್ಷಕರೇ, ಈ ತೆರಿಗೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನಿರ್ಧಾರ ಮಾಡ್ತಕ್ಕಂಥ ಅಧಿಕಾರವನ್ನ ಹೊಂದಿವೆ. ಈ ಹಿನ್ನೆಲೆಯಲ್ಲಿ ಸರಕು ಮತ್ತು ಸೇವೆಗಳೇನಿದಾವೋ, ಗೂಡ್ಸ್ ಅಂಡ್ ಸರ್ವಿಸಸ್ ಅಂತ ಹೇಳ್ತೀವೋ, ಈ GST ಬಂದ್ಮೇಲೆ ಈ ಎರಡರ ತೆರಿಗೆಯನ್ನ ಈ GST ಮಂಡಳಿನೇ ವಹಿಸ್ಕೊಂಡು ತೆರಿಗೆಯನ್ನ ಹಾಕ್ತಾ ಇದೆ. ಅದನ್ನ ಹೊರತುಪಡಿಸಿದರೆ ರಾಜ್ಯ ಸರ್ಕಾರಕ್ಕೆ ಕೆಲವು ಅಧಿಕಾರ ಇದೆ. ಅವುಗಳನ್ನ ನಾವು ನೋಡೋದಾದ್ರೆ, ಏನು ನೋಂದಣಿ ಮತ್ತು ಮುದ್ರಾಂಕ ತೆರಿಗೆ ಇದೆಯೋ, ರಸ್ತೆ ತೆರಿಗೆ ಇದೆಯೋ, ಮದ್ಯದ ತೆರಿಗೆ ಇದೆಯೋ, ಮತ್ತು ಇಂಧನದ ಮೌಲ್ಯವರ್ಧಿತ ತೆರಿಗೆ ಇದೆಯೋ, ವ್ಯಾಟ್ ಇದೆಯೋ, ಇವುಗಳನ್ನ ಹಾಕ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಒಂದು ಅಧಿಕಾರ ಇರುತ್ತೆ. ಈ ನೆಲೆಯಲ್ಲಿ ಕೆಲವು ಪ್ರೈಸ್ಗಳನ್ನ ಅದು ಕೂಡ ಹೈಕ್ ಮಾಡ್ಬೋದು. ಹಾಗಾದ್ರೆ ಯಾವ್ಯಾವುದರ ಒಂದು ಬೆಲೆಗಳು ಜಾಸ್ತಿ ಆಗಿದಾವೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗ್ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಮುಂದುವರ್ಸೋಣ. ಮೊದಲನೇದಾಗಿ ಇಂಧನವನ್ನ ನೋಡೋಣ, ಅಂದ್ರೆ ಪೆಟ್ರೋಲ್ ಡೀಸೆಲ್ ಅನ್ನ ನೋಡೋಣ. 2024 ಜೂನ್ ನಲ್ಲಿ ಈ ಪೆಟ್ರೋಲ್ ಮೇಲಿನ ವ್ಯಾಟ್ ಏನಿತ್ತೋ ಇದನ್ನ 25.92%ರಿಂದ 29.84%ಕ್ಕೆ ಏರಿಸಲಾಗಿತ್ತು. ಇನ್ನು ಡೀಸೆಲ್ ಮೇಲಿನ ಈ ವ್ಯಾಟ್ ಅನ್ನ 14.34%ರಿಂದ 18.44%ಕ್ಕೆ ಏರಿಸಲಾಗಿತ್ತು. ಈಗೆಲ್ಲ ನಾವು ಅದನ್ನ ಭರಿಸ್ತಾ ಇದೀವಿ. ಇನ್ನು ಬಿಯರ್ ಅನ್ನ ನೋಡಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 3 ಬಾರಿ ಏರಿಕೆ ಆಗಿದೆ. ಸುಮಾರು 70ರಿಂದ 75 ರೂಪಾಯಿಯಲ್ಲಿ ಸಿಗ್ತಾ ಇದ್ದಂತ ಬಿಯರು ಈಗ 150 ರೂಪಾಯಿ ದಾಟಿದೆ. ಇದು ಏನು ಪಾನಪ್ರಿಯರಿದೆಯೋ ಅವ್ರ ಕಣ್ಣನ್ನ ಕೆಂಪಗ್ ಮಾಡಿಸಿದೆ. ಇನ್ನು ರಸ್ತೆ ತೆರಿಗೆಯನ್ನ ನೋಡೋದಾದ್ರೆ ಇದರಲ್ಲಿ 2024 ಡಿಸೆಂಬರ್ ನಲ್ಲಿ ಒಂದು ಒಪ್ಪಿಗೆ ಸಿಕ್ಕಿದೆ ರಾಜ್ಯ ಸರ್ಕಾರದಿಂದ. ಆ ಒಂದು ತೆರಿಗೆ ಏರ್ಸೋದಕ್ಕೆ ದ್ವಿಚಕ್ರ ವಾಹನಕ್ಕೆ 500 ರೂಪಾಯಿ ಹೆಚ್ಚು ಮಾಡಲಾಗಿದೆ. ಇನ್ನು ಕಾರುಗಳ ಮೇಲೆ 1000 ರೂಪಾಯಿ ಹೆಚ್ಚು ಮಾಡಲಾಗಿದೆ. ಇನ್ನು ಸಾರಿಗೆ ವಾಹನಗಳ ಮೇಲೆ 3%ರಷ್ಟು ಸೆಸ್ ಅನ್ನ ವಿಧಿಸಲಾಗಿದೆ. ಜೊತೆಗೆ ಏನು 25 ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚು ಬೆಲೆಯ EV ಕಾರುಗಳಿದಾವೋ, ಎಲೆಕ್ಟ್ರಿಕಲ್ ಕಾರುಗಳಿದಾವೋ, ಈ ಕಾರುಗಳ ಮೇಲೆ 10% ಜೀವಿತಾವಧಿಯ ತೆರಿಗೆಯನ್ನ ಹಾಕಲಾಗಿದೆ. ಮೊನ್ನೆ ಮೊನ್ನೆ ನಾನು ಕೂಡ ಹೆಚ್ಚಿಸಿದ ಬೆಲೆಯನ್ನ ಕಟ್ಟಿ ಬಂದಿದ್ದೀನಿ. ಇನ್ನು ನೋಂದಣಿ ಮತ್ತು ಮುದ್ರಾಂಕ ತೆರಿಗೆಯನ್ನ ನೋಡೋದಾದ್ರೆ ಬಹುತೇಕವಾಗಿ 20 ರೂಪಾಯಿಗೂ ಕೂಡ ಚಾಪ ಕಾಗದಗಳು ಸಿಗ್ತಾ ಇದ್ದವು, 2 ರೂಪಾಯಿಗೂ ಸಿಗ್ತಾ ಇದ್ದವು ಬಿಡಿ, 20 ರೂಪಾಯಿಗೆ ಚಾಪ ಕಾಗದಗಳು ಸಿಗ್ತಾ ಇದ್ದೋ. ಕೆಲವು ರೈತರು ಕೆಲವು ಕಾರಣಗಳಿಂದ, ಕೆಲವು ಜನಸಾಮಾನ್ಯರು ಕೆಲವು ಕಾರಣಗಳಿಂದ ಈ ಒಂದು ಬೇಸಿಕ್ ಅಮೌಂಟ್ ನ ಚಾಪ ಕಾಗದವನ್ನ ತೆಗೆದುಕೊಂಡು ತನ್ನ ಕಾರ್ಯಗಳನ್ನ ಮಾಡ್ಕೊಳ್ತಾ ಇದ್ರು. ಈಗ ಅದು ಬೇಸಿಕ್ ಆಗಿ 100 ರೂಪಾಯಿ ಆಗಿದೆ. ಅಂದ್ರೆ ಏನು, ರೈತರು ತಾವು ಕೃಷಿ ಇಲಾಖೆಗೋ, ಪಂಚಾಯತ್ ರಾಜ್ ಇಲಾಖೆಗೋ, ಪಶುಸಂಗೋಪನಾ ಇಲಾಖೆಗೋ ಒಂದು ಮೂಲಭೂತ ಕಾರ್ಯಗಳನ್ನ ಮಾಡ್ಕೊಳ್ಳುವಾಗ ಈ ಒಂದು ಸಣ್ಣ ಅಮೌಂಟ್ ನ ಒಂದು ಚಾಪ ಕಾಗದವನ್ನು ತೆಗೆದುಕೊಂಡು ಅದರ ಮೂಲಕ ತನ್ನ ಕೆಲಸ ಕಾರ್ಯಗಳನ್ನ ಮುಗಿಸ್ತಾ ಇದ್ರು. ಈಗ ಅದೇ ರೈತರು 100 ರೂಪಾಯಿ ಕೊಟ್ಟು ಚಾಪ ಕಾಗದವನ್ನು ತಗೋಬೇಕಾಗಿದೆ. ಈ ಒಂದು ಚಾಪ ಕಾಗದದ ಪ್ರೈಸ್ ಅನ್ನು ಕೂಡ ಹೆಚ್ಚು ಮಾಡಲಾಗಿದೆ, ಅಂದ್ರೆ ತೆರಿಗೆಯನ್ನು ಕೂಡ ಹೆಚ್ಚು ಮಾಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಹಾಲು ಪ್ರಸ್ತುತದ ವಿಚಾರ ನಿಮಗೆ ಗೊತ್ತಿರೋದೆ. 2023 ಆಗಸ್ಟ್ ನಲ್ಲಿ 1 ಲೀಟರ್ಗೆ 3 ರೂಪಾಯಿಯನ್ನ ಹೆಚ್ಚಿದ್ರು. ಇನ್ನು 2024 ಜುಲೈ 26ರಂದು 50 ml ಜಾಸ್ತಿ ಮಾಡ್ತೀವಿ ಅಂತ ಹೇಳಿ, ಒಂದು ಪಾಕೆಟ್ಗೆ 50 ml ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಪ್ರತಿ ಹಾಲಿನ ಬೆಲೆಯನ್ನು ಕೂಡ 2 ರೂಪಾಯಿ ಜಾಸ್ತಿ ಮಾಡಿದ್ರು. ಅಂದ್ರೆ ಬೇರೆ ಬೇರೆ ನಂದಿನಿ ಪ್ರಾಡಕ್ಟ್ ಇದೆಯಲ್ಲ, ಅದ್ರ ಮೇಲೆ 2 ರೂಪಾಯಿಯನ್ನ ಜಾಸ್ತಿ ಮಾಡಿತ್ತು. ಅದನ್ನ ನಾವೆಲ್ಲರೂ ಈಗ ಕೊಟ್ಟು ಕೊಂಡ್ಕೊಳ್ತಾ ಇದೀವಿ. ಇಲ್ಲಿ 50 ml ನ ಜಾಸ್ತಿ ಕೊಡಿ ಅಂತ ಯಾರು ಕೇಳಿರ್ಲಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ರೈತರಿಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಮತ್ತೆ ಅದನ್ನ ಮಾಡಿತ್ತು. ರೈತರು ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಕೊಟ್ಟು ಬಿಡ್ತೀವಿ. ಇನ್ನು ಈಗ 2025 ಏಪ್ರಿಲ್ 1ರಿಂದ ಮತ್ತೆ ಹೈಕ್ ಮಾಡ್ತಿದೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಮೊನ್ನೆ 5 ರೂಪಾಯಿ ಅಂತಿತ್ತು, ಈಗ ಸರ್ಕಾರದಿಂದ ಒಪ್ಪಿಗೆ ಸಿಕ್ಬಿಟ್ಟಿದೆ, ಅದು 4 ರೂಪಾಯಿ ಹೆಚ್ಚ ಮಾಡ್ತಾರಂತೆ ಏಪ್ರಿಲ್ 1ರಿಂದ. ಅದು ಏನು ಈ ಬೇಸಿಕ್ ಟೋನ್ಡ್ ಹಾಲ್ ಇತ್ತಲ್ಲ, ಅಂದ್ರೆ 44 ರೂಪಾಯಿ ಕೊಡ್ತಾ ಇದ್ವಲ್ಲ, ಈಗ ಅದನ್ನ ಮತ್ತೆ 42 ರೂಪಾಯಿಗೆ ಇಳಿಸಿ ಅದ್ರ ಮೇಲೆ 4 ರೂಪಾಯಿ ಹಾಕ್ತಾರಂತೆ. ಹಾಗಾದ್ರೆ 42 + 4 46 ರೂಪಾಯಿನ ಕೊಡ್ಬೇಕಾಗತ್ತೆ. ಜೊತೆಗೆ ಈ 4 ರೂಪಾಯಿ ಏನಿದೆ ಇದು ನೇರವಾಗಿ ರೈತರಿಗೆ ಹೋಗುತ್ತೆ ಅಂತಕ್ಕಂಥದ್ದನ್ನ ಸಚಿವರಾದಂತ ಕೆ ವೆಂಕಟೇಶ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಕೇವಲ ಹಾಲು ಮಾತ್ರ ಅಲ್ಲ, ಮೊಸರಿನ ಮೇಲೂ ಕೂಡ 4 ರೂಪಾಯಿನ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಏನೇ ಆದ್ರೂ ಇದು ಜನಸಾಮಾನ್ಯನಿಗೆ ಹೊರೆ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಮೆಟ್ರೋ ನಿಮ್ಗೆಲ್ಲ ಗೊತ್ತಿದೆ, ಅತಿ ಹೆಚ್ಚು ಏರಿಕೆಯಾದಂತದ್ದು ಬೆಂಗಳೂರಿನಲ್ಲಿ ಮೆಟ್ರೋ ಅತಿ ಹೆಚ್ಚು ಏರಿಕೆಯಾದಂತದ್ದು ಈ ಒಂದು ಸರ್ಕಾರದಲ್ಲಿ ಮಾತ್ರ. ಫೆಬ್ರವರಿ 9, 2020ರಂದು ಈ ಪ್ರಯಾಣ ದರವನ್ನ ಹೈಕ್ ಮಾಡಲಾಯ್ತು. ಇದ್ರ ಪ್ರಕಾರ ಸುಮಾರು 60ರಿಂದ 100% ಜಾಸ್ತಿ ಆಯ್ತು.
ಅಂದ್ರೆ ಸ್ಟೇಜ್ ಗಳಿದೆಯಲ್ಲ, ಈ ಸ್ಟೇಜ್ಗಳ ಮೇಲೆ ಕೆಲವು ಕಡೆ 60 ಇದ್ರೆ, ಕೆಲವು ಕಡೆ 70, ಕೆಲವು ಕಡೆ 90, ಹೀಗೆ ಕೆಲವು ಕಡೆ 100 ಆಯ್ತು ಬಿಡಿ. ಹೀಗೆ ಸ್ಟೇಜ್ಗಳ ಮೇಲೆ ಹೆಚ್ಚು ಹೆಚ್ಚು ಹೈಕ್ ಆಯ್ತು. ಈಗ ಎಷ್ಟೋ ಜನ ಮೆಟ್ರೋಗೆ ಹೋಗ್ತಾ ಇದ್ದಂತವ್ರು ಮೆಟ್ರೋ ಬಿಟ್ಟು ತನ್ನ ಓನ್ ವೆಹಿಕಲ್ ಅನ್ನ ರಸ್ತೆಗಳಿಸಿದ್ದಾರೆ. ರಸ್ತೆನಲ್ಲಿ ಟ್ರಾಫಿಕ್ ಆಗ್ತಾ ಇದೆ, ಜಾಮ್ಗಳಾಗ್ತಾ ಇದಾವೆ, ಜೊತೆಗೆ ಈ ಗಾಳಿ ಕೆಡ್ತಾ ಇದೆ. ಬೆಂಗಳೂರಿನಲ್ಲಿ ಒಳ್ಳೆ ಗಾಳಿ ಸಿಕ್ಕೋದು ಕಷ್ಟ ಅನಿಸ್ತಾ ಇದೆ. ಯಾಕೆಂದ್ರೆ ರಸ್ತೆನಲ್ಲಿ ಹೆಚ್ಚು ಹೆಚ್ಚು ವೆಹಿಕಲ್ಗಳಾದ್ರೆ ಅದರಿಂದ ಬರ್ತಕ್ಕಂತ ಹೊಗೆಯನ್ನ ಸಹಜವಾಗಿ ಬೆಂಗಳೂರಿಗರು ಕುಡಿಬೇಕಾಗತ್ತೆ, ತನ್ನ ಆರೋಗ್ಯಗಳನ್ನ ಕೆಡಿಸ್ಕೋಬೇಕಾಗತ್ತೆ. ನೋಡ್ರಿ, ಸರ್ಕಾರಗಳು ಮಾಡುವ ಈ ರೀತಿಯಾದ ಪ್ರೈಸ್ ಹೈಕ್ ಅಲ್ಲಿ ಏನೇನ್ ಪರಿಣಾಮ ಆಗ್ತವೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿದೆ. ಪ್ರೀತಿ ವೀಕ್ಷಕರೇ, ಹೀಗೆ ಒಂದಷ್ಟು ಪ್ರೈಸ್ಗಳು ಹೈಕ್ ಆಗಿದಾವೆ. ಅದನ್ನ ಸಂಕ್ಷಿಪ್ತವಾಗಿ ನಿಮಗೆ ಕೊಟ್ಟಿದ್ದೀನಿ. ಡೀಟೇಲ್ಸ್ ಏನಾದ್ರು ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ಡೀಟೇಲ್ಸ್ ವಿಡಿಯೋಗಳನ್ನ ಮಾಡ್ತೀನಿ. ಜೊತೆಗೆ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.